Ready start. ಹೌದಾ, ಶುರುವಾತ್ ನೋಡ್ರಿ ಈಗ. ಏ ಇಲ್ಲ, ಶ್ರೀಕೃಷ್ಣ ಪಾರಿಜಾತ ಸಂಗೆ ಬಾಳೆ ಇಲ್ಲ. ಒಂದು ರೋಮಾಂಚನಕಾರಿ ಪಂದ್ಯದಲ್ಲಿ ಬಂದೇ ನಾವು ಪಾಲ್ಗೊಳ್ತಾ ಇದ್ದೀವಿ ಆತ್ಮೀಯರೇ. ಈ ಮಧ್ಯೆಯಲ್ಲಿ ಎಲ್ಲ ಉತ್ತಮವಾದಂತಹ ಎರಡು ತಂಡಗಳ ಮಧ್ಯದಲ್ಲಿ ಮತ್ತೆ ಪಂದ್ಯ ಪ್ರಾರಂಭ ಆಗಿ ಹೋಗ್ರಿ. ಊಟ ಮಾಡಿ ಮತ್ತೆ ಮಾಡಿ ಒಂದು ಪಾನ್ ಹಾಕೊಂಡು ಬರೋರಿ. ನಡಿ ದೌಡು ಬರ್ರಿ, ಹಂಗ ಹೋಗಿ ಸುಯಿ ಜೊತೆ ತಿರುಗಾಡಿ ಬಡಿಬೇಡ್ರಿ, ಸಾವಕಾಶ ಹೋಗ್ರಿ, ಗಾಮಾಗ ತಿಂದು ಬರ್ರಿ. ಬೆಳ್ತಾಕ ಬರ್ತೈತಿ ಇಲ್ಲಿ. ಎಸ್, ಬರ್ಲಿಲ್ಲ. ಲಾಭ ಚುಕ್ಕಿಯ ಸ್ವಲ್ಪದಲ್ಲಿ ಹೋತು. ಫುಲ್ ಮಾಡ್ಬೇಡ. ಓಕೆ. ಎಸ್, ಖಣದಾಳ ಮತ್ತು ಕಟಕಭಾವಿ ಪಂದ್ಯಗಳ ಮಧ್ಯದಲ್ಲಿ ಒಂದು ರೋಮಾಂಚನಕಾರಿ ಪಂದ್ಯ ಇದೆ. ಎರಡು ಜೋಡಿ ಗಡಿಗಳದಾವು, ಕಾದ್ ನೋಡಬೇಕು. ವಿಜಯಶಾಲಿ ಕಣದಾಳಕ ಕಟಕಭಾವಿಗ. ಹೌದಾ, ಸಿಟ್ಟಿಂಗ್ ಕಿಕ್ ಬರ್ತಾ ಇದೆ ಬಹಳ ಸುಂದರವಾಗಿ. 17 ನಂಬರ್ ಆಟಗಾರ ಬಹಳ ಉತ್ತಮವಾದಂತಹ ಕಾಲ್ನಡಿಗೆಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗೆಯೇ ಈಗಾಗಲೇ ಒಂದು ಅಂಕವನ್ನ ಕಟಕಭಾವಿ ಖಣದಾಳ ತಂಡದ ಆಟಗಾರರಲ್ಲಿ ಕಟಕಭಾವಿ ತಂಡದ ಆಟಗಾರ ಮತ್ತೆ ಮೈದಾನದಲ್ಲಿ ದಾಳಿಯನ್ನು ಮಾಡ್ತಾ ಇದ್ದಾರೆ. ಕಾದ್ ನೋಡ್ಬೇಕು. ಬರ್ಲಿ ಬರ್ಲಿ, ಗಟ್ಬೇಡ ಆಗ್ಬೇಕು ಕೆಲಸ ಹಂಗ ಒಟ್ಟ ಸುಮ್ಮನೆ ಚಕ್ ಪಕ್ ಚಕ್ ಪಕ್. ಹೌದ್ ಹೊಡೆ ಸೇವಾಗ್ಯಾರ ಮಜ್ಜಿಗೆ ಅಂತ ಬರ್ದಾರ ಇಲ್ಲಿ ಹೇಳಿ. ಹೌದು, ಹುಲಿ ಬರ್ಬೇಕು ಹಾಗೆ. ತಡ್ರಾಯಿ ಟು ಆಡಾಯ್ ಮಾಡು ಇಲ್ಲವೇ ಬಡಿ ದಾಳಿಯಲ್ಲಿ ತರೋ ಯಾಮರು ಅಂಕ ತರಬೇಕು, ಇಲ್ಲ ಅಂಕ ಕೊಡಬೇಕು.
Hello.
ಬಹಳ ಸುಂದರವಾಗಿ.
Match number 8, Shri Mahalakshmi Sausudi versus Mahalakshmi Nagnur, second call.
Mahalakshmi Kaushal versus Mahalakshmi Nagnur, ಇದು ನಿಮಗೆ ಎರಡನೇ ಕರೆ. ಬೇಗನೆ ಎರಡು ತಂಡಗಳು ಎಫ್ ಜಂಪಿಂಗ್ ಮಾಡಿದ್ರು, ಆಗಲಿಲ್ಲ. ಹಾಗೆಯೇ ಒಂದು ಅಂಕ ಮತ್ತೆ ಕ್ರಮಕ್ಕೆ 2-1 ಮಧ್ಯದಲ್ಲಿ, 3-1 ಮಧ್ಯದಲ್ಲಿ
Hallimatti versus SBKS Mugalkhod, match number 9. Hallimatti versus SBKS Mugalkhod, match number 9, ತಾವು ಸಿದ್ಧತೆಯಲ್ಲಿರಬೇಕು.
ಹೊಡೆ. ಟೈಮ್ ಬಹಳ ಕಡಿಮೆ ಇರ್ತೈತಿ, ಕೆಲಸ ಮಾಡೇ ತೋರಿಸ್ಬೇಕು ನೀವು. ಲೀಗ್ ಮ್ಯಾಚ್ ಐತಿ, ಒಬ್ಬೊಬ್ಬರು ಎರಡೆರಡು ಸೋತ್ರ ಮನೆಗೆ ಹೋಗ್ಬೇಕಾಗತ್ತೆ. 20 ಟೀಮ್ ಅದಾವ, ಒಬ್ಬೊಬ್ಬರು ಎರಡೆರಡು ಸೋತ್ರ ಮನೆಗೆ ಹೋಗ್ಬೇಕಾಗ್ತೈತಿ. ಗೊತ್ತಿರ್ಲಿ ನಿಮಗೆ. ಬೆಳೆದಾಗ ನಾವು ಬಿಡಂಗಿಲ್ಲ.
ಎರಡು ಸೋತ್ರು ಮನೆಗೆ.
ಎರಡು ಸೋತ್ರ ಮನೆಗೆ ಮೂರ್ ಮೂರ್ ಮ್ಯಾಚ್ ಅವಕಾಶ ಕೊಡ್ತೀವಿ. ಏನ್ ಗೊತ್ತಿರಿ ಗೊತ್ತಿರಿ ನೋಡ್ತಮ್ಮ ಈ ಸಲ ಹೋಗಿ ಒಟ್ಟ ಕೆಲಸ ಮಾಡ್ಬೇಕಿತ್ತು ತೋರ್ಸೇ ಬಿಡೋದು ಏನಾಗೋದು ಅದು ಹೋಗ್ಲೇ ಸೋಂಬೇರಾಗಿಲ್ಲ. ಒಂದೊಂದು ದಾಳಿ ಒಳಗೆ ಒಂದೊಂದು ಬೇರೆ ಮನೆ ಟೆಕ್ನಿಕ್ಸ್ ಕೊಡ್ಸಬೇಕು.
ಅಲ್ಗುರ್ ಸರ್, ಇವತ್ತ ಲೀಗ್ ರಾತ್ರಿ ಕಂಪ್ಲೀಟ. ಮುಂಜಾನೆ 8 ಗಂಟೆಗೆ ನಾಕೌಟು.
Yes sir, time out.
ಮುಂಜಾನೆ 8 ಗಂಟೆ
Yes, 5 number ದಾಳಿಗಾರ ದಾಳಿಯಲ್ಲಿ. ಹಾ, ಅಲ್ಲೇ ಬಂದ. ಹಾ, ಕಾಕವ್ರು ಕುಸ್ತಿ ಐತ್ ನಾಳೆ. ಬಹಳ ರೋಮಾಂಚನಕಾರಿ ಪಂದ್ಯ ಮೈದಾನ ಮಧ್ಯದಲ್ಲಿ ಒಂದು ಉತ್ತಮ ತಂಡಗಳ ಮಧ್ಯದಲ್ಲಿ ಕಾರ್ಯ ನಡೀತಾ ಇದೆ. ಯಾವ ತಂಡ ಎರಡು ಪಂದ್ಯವನ್ನ ಸೋಲ್ತಾರೆ ಅವರು ಹೊರಗೆ ಹೋಗ್ತಾರೆ. ಬೆಳಗಿನ ಪರ್ಯಂತರ ಆದ್ರೂ ಕೂಡ ನಾವು ಲೀಗ್ ಮ್ಯಾಚ್ ಎಲ್ಲ ಮುಗಿಸ್ತೀವಿ, ಅದು ಗೊತ್ತಿರಲಿ ನಮ್ಗೆ.
ಇಲ್ಲಿ ವೇದಿಕೆ ಮೇಲೆ ಎದ್ದು ನಿಂತವರು ಗ್ಯಾಲರಿಗೆ ಹೋಗ್ಬೇಕು.
ಏ ತಮ್ಮ, ನೀವೆಲ್ಲ ಮ್ಯಾಲ ಬರ್ರಪ್ಪ, ಕಾಣಿಸ್ಲಿ ಬರ್ಲಿ, ಖಾಲಿ ಐತಿ ಬರ್ರಪ್ಪ, ಅಂತಂಬ್ರೆಲ್ಲ ಮ್ಯಾಲ ಬರ್ರಿ.
ನೀವೆಲ್ಲ ಗ್ಯಾಲರಿಗೆ ಹೋಗ್ಬೇಕು. ದಯವಿಟ್ಟು ತಾವೆಲ್ಲರೂ ಗ್ಯಾಲರಿಗೆ ಹೋಗಿ, ಇಲ್ಲ ಕೆಳಗೆ ಕೊಟ್ರಿ, ಕೆಳಗೆ ಕುತ್ಕೋರಿ, ಕೆಳಗೆ ಕುತ್ಕೋರಿ, ಇಲ್ಲ ಗ್ಯಾಲರಿಗೆ ಹೋಗಿ.
ಬರ್ರಿ ಸರ್, ಈ ಕಡೆ ಬರ್ರಿ ಅಣ್ಣ, ಎಲ್ಲ ವಯಸ್ಸು ಬಾರ
ದಯವಿಟ್ಟು ತಾವೆಲ್ಲರೂ ಗ್ಯಾಲರಿಗೆ ಹೋಗ್ರಿ, ಇಲ್ಲ ಕೆಳಗೆ ಕುತ್ಕೋರಿ.
ಸರ್, ಮ್ಯಾಲ ಬರ್ರಿ ಸರ್.
ಇಲ್ಲಿ ವೇದಿಕೆ ಮೇಲೆ ಬರ್ರಿ,
ನಿಮ್ಮ ನೋಡೋಣ ನನ್ನ ಕಾಲು ಸಾತಾವ, ಪ್ಲೀಸ್.
ಕುತ್ಕೋರಿ.
ನಾವೊಂದು ಹಂಗ ಬಂದಿರ್ತೀವಿ, ಬರ್ರಿ ಸರ್ ಪ್ಲೀಸ್. ತಮ್ಮ ನೀ ತಲೆಕೊಡ್ರಿ ನೀವು ಸರ್.
ದಯವಿಟ್ಟು ತಾವೆಲ್ಲರೂ ಕೆಳಗೆ ಕುತ್ಕೋರಿ, ಇಲ್ಲ ಗ್ಯಾಲರಿಗೆ ಹೋಗಿ.
ಸರ್ ಅಲ್ಲಿ ಕಾಣಿಸ್ಲಿ ಅವರು ಕುಡ್ರಿ, ಕೆಳಗೆ ಕೊಡ್ರಿ ಅಲ್ಲಿ. ಅಣ್ಣ ಮ್ಯಾಲ ಕುಡ್ರಿ, ಚೇರ್ ಕುಡ್ರಿ, ಕುಡ್ರಿ ಬರ್ರಿ.
ಅಣ್ಣ, ಸ್ವಲ್ಪ ಬಾಜು ಬರ್ರಿ.
ಕುಡ್ತಾವ ನಿಂದ್ರ ಕೊಡ್ತಾವ. ಸ್ವಲ್ಪ ಸೈಡ್ ಆಗಲ್ಲ, ಮೇಲೆ ಕಾಣಿಸ್ತದೆ. ಸರಿ ಸರಿ, ಸ್ವಲ್ಪ ಸರಿ ಕೂತ್ ನೋಡ್ರಿ. ಗ್ಯಾಲರಿ ಹಾಕ್ಯಾರ ಎಲ್ಲರಿಗೂ, ಕುಂಡ್ರಾಕ ವ್ಯವಸ್ಥೆ ಮಾಡ್ಯಾರ. ಬಹಳ ಸುಂದರವಾಗಿ ವ್ಯವಸ್ಥೆ ಇದೆ.
ಶ್ರೀ ಮಹಾಲಕ್ಷ್ಮಿ ಸೌಸರಿ ವರ್ಷ ಮಹಾಲಕ್ಷ್ಮಿ ನಾಗನೂರು. ಇದು ನಿಮಗೆ ಎರಡನೇ ಕರೆ.
ಹೌದಾ? 3-1ರ ಮಧ್ಯದಲ್ಲಿ ಪಂದ್ಯ ನಡೀತಾ ಇದೆ. Third raid, do or die. ಹೊಡಿ ಹೊಡಿ ಹೋಗ ಕುಟ್ಟು. 1 ಪಾಯಿಂಟ್ ಸರ್, ಬನ್ನಿ ಸರ್. ಏನೋ ಮತ್ತೆ ದಾಳಿಯಲ್ಲಿ 99 ನಂಬರ್ ಆಟಗಾರ, ಉತ್ತಮವಾದಂತಹ ದಾಳಿಗಾರ. ಕಾದ್ ನೋಡ್ಬೇಕು ತಂಡಕ್ಕೆ ಏನಾದರೂ ಸಾಧನೆ ಮಾಡ್ತಾರೆ ಅಂತಕ್ಕಂಥದ್ದನ್ನ. ಹಾಗೇನೆ
ಮಹಾಲಕ್ಷ್ಮಿ ಸೌಸರಿ ವರ್ಷ ಮಹಾಲಕ್ಷ್ಮಿ ನಾಗನೂರು ಬರ್ರಪ್ಪ, ಜಲ್ದಿ ಬರಬೇಕು. ಮ್ಯಾಚ್ ನಂಬರ್ 9
ಆಹಾ, ಕ್ಯಾಚ್ ಬಂತು, ಹಾಗೇನೆ ಸಪೋರ್ಟ್ ಕೂಡ ಬಂತು.
Hallimatti versus SBKS Mugalkhod. Match number 9 Hallimatti versus SBKS Mugalkhod. First call.
5 number ಆಟಗಾರ ದಾಳಿಯಲ್ಲಿ ಕಾದ್ ನೋಡ್ಬೇಕು. ಹಾಗೇನೆ ಪ್ರಯತ್ನ ಮಾಡ್ತಾ ಇದ್ದಾರೆ ತಮ್ಮ ತಂಡಕ್ಕೆ ಏನಾದರೂ ಅಂಕವನ್ನು ಗಳಿಸ್ತಾರೆ ಅಂತಕ್ಕಂಥ. 4-2ರ ಮಧ್ಯದಲ್ಲಿ ಪಂದ್ಯ ನಡೀತಾ ಇದೆ. 4-2 in favour of.
ಹಾಡ್ತೇನೆ ಸರ್, ಅವಶ್ಯವಾಗಿ. ಹೌದಾ, ಕ್ಯಾಚ್ ಬಂತು. ಆಹಾ, ಸಪೋರ್ಟ್ ಬರದೇ ಇದ್ದ ಕಾರಣಕ್ಕಾಗಿ 2 ಅಂಕಗಳು, 2 ಪಾಯಿಂಟ್ಸ್. ಹೋಗ್ರಿ, ವೇಟ್ ವೇಟ್ ಹೊರಗೆ ಹೋಗ್ಲಿ. 8 ನಂಬರ್ ಹಾಗೆ ನಂಬರ್ 5 ಹೊರಗಡೆ. ಹೀಗಾಗಿ 4-4 ಸಮಬಲ ಈಕ್ವಲ್. ವಾಸ್ ಮತ್ತೆ ಕ್ಯಾಚ್ ಬಂತು, ಸಪೋರ್ಟ್ ಕೂಡ ಬಂತು. ಹೀಗಾಗಿ
ಸಂಸದಿ ಮತ್ತು ನಾಗನೂರ್
ಏ ನಾಗನೂರ್ ಬೇಗ ಬರ್ಪ ಒಳಗಡೆ.
ಜಲ್ದಿ.
ಸಂಸ್ಕೃತಿ ಏನಿದ್ರೆ ತಾವು ಒಳಗೆ ಬರ್ಬೇಕು. ಈ ಪಂದ್ಯ ಮುಗಿತಾ ಬರೋದ್ರೊಳಗಾಗಿ ಒಳಗೆ ಬರ್ಬೇಕು ತಾವು. Yes number 5. S S ಮತ್ತೆ ಒಂದು ಪಂದ್ಯ ಪ್ರಾರಂಭದಲ್ಲಿ ಮತ್ತೆ ದಾಳಿಯಲ್ಲಿ ಹಾಗೇನೆ ಎಸ್ ಕ್ಯಾಚ್ ಬಂತು. ಆಗ ಸಪೋರ್ಟ್ ಬರಲಿಲ್ಲ, ಒಂದು ಅಂಕ ಮತ್ತೆ ಮೈದಾನದಲ್ಲಿ. ಹೀಗಾಗಿ ಅಂಕಗಳು 5-6ರ ಮಧ್ಯದಲ್ಲಿ ಬಂದು ನಡೀತದೆ. 5-6 in favor of S. ಆಹಾ, ತಪ್ಪು ಮಾಡೋದು ಸಹಜ ಕಣೋ. 2 ಪಾಯಿಂಟ್.
ಎಸ್
ಬ್ಯಾಡ, ಈಕ್ವಲ್ ಇದ್ದಾಗ ಯಾಕೆ ಹಂಗ ಮಾಡ್ತೀರಿ ಹುಡುಗರು? ಸಮಯ ಆಡು ಹಂಗ ಮಾಡಬೇಡ, ಕಡಿದೈತಿ ಮತ್ತೆ ಹೊರಗೆ ಕಳಿಸ್ತಾವ ನಾವು. 7-5ರ ಮಧ್ಯದಲ್ಲಿ ಪಂದ್ಯ ನಡೀತಾ ಇದೆ. 7-5 ಮಾಡ್ಬೇಕು. ಹಾಗೆ ಸಮಯ ಸಮೀಪಿಸ್ತಾ ಇದೆ. ಏನ್ರ ಮಾಡಬೇಕು, ಬರಂಗಿಲ್ಲ ಹೊಳ್ಳಿ. ಹೊಡೆ ಪಟ್ಟ ಬರಂಗಿಲ್ಲ. ಬೈಕ್ ಮೈಕ್ ಬಜಾರ ಗುಟ್ಟಕ ಬರಬೇಡ. ಮಾಡಿ ಕೆಲಸ ಏನ್ರಿ. ಕುಸ್ತಿ ಒಗಿಬೇಕು, ಇಲ್ಲ ಕುಸ್ತಿಯಾಗ ಸಿಗಬೇಕು. ಬಜಾರ್ ಆಗತೈತಿ, ಬರ್ಲಿ. ಹೌದಾ, ಆ ಕಡೆ ಒಂದು ಬೋನಸ್ ಅಂಕ, ಈ ಕಡೆಗೆ ಒಂದು ಅಂಕ. ಸೂಪರ್.
1 + 2 3 points. ಬರ್ರಿ ಒಳಗೆ, ಪಟ್ನ ಬರ್ರಿ, ರೈಡ್ ಹೋಗ್ಲಿ ಹೋಗ್ಲಿ ರೈಡ್. ಹೌದಾ?
ಓಕೆ,
11-6.
ಕೊನೆ ಒಂದು ನಿಮಿಷ ಪಂದ್ಯ ಮೈದಾನದಲ್ಲಿ.
ಏ ಆಡ್ಬೇಕು ಈಗ, ನೀವು ಹಂಗ್ಯಾಕ್ ಮಾಡ್ತೀವಿ ಹೋದಮ್ಮ? ಬೋನಸ್ ಪಾಯಿಂಟ್ ಕೊಡು, ಟೈಮ್ ಔಟ್.
ಏ ಆಡೇ
ಏ ಬಾ, ಏ ಬಾ, ಟೈಮ್ ಔಟ್ ಕೊಡು, ಒಂದು ಬೋನಸ್ ಪಾಯಿಂಟ್. ರೆಡಿ ರೈಡ. ಇಲ್ಲಿ ಒಂದು ಸೆಕೆಂಡ್ ಕೂಡ ಬೆಂಕಿ ಐತಿ ಈಗ, ನಿಮ್ಗೆ ಗೊತ್ತಿರಲಿ. ನಂಬರ್ 99 ದಾಳಿಯಲ್ಲಿ ತಮ್ಮ ತಂಡಕ್ಕೆ ಈಗಾಗಲೇ ಕ್ರಾಸ್ ಅನ್ನ ಬಂದ್ ಮಾಡಿದ್ದಾರೆ. ಕ್ರಾಸ್ ಮಾಡ್ಕೊಂಡು ಹೋಗುವಂತೇಳಿ ಚಾಲೆಂಜ್ ಮಾಡ್ತಾ ಇದ್ದಾರೆ. ಕಾದ್ ನೋಡಬೇಕು. ಕ್ರಾಸ್ ಆಗದೆ ಇದ್ರೆ ಔಟ್ ಆಗ್ತಾರೆ. ಆದ್ರೂ ಕೂಡ ಪ್ರಯತ್ನ ಆಗ್ತಾ ಇದೆ. ಬಜಾರ್ ಚಾಲು ಆಗಿದೆ. ಹೊಡೆ. ಬಾ, ಏ ಗಪ್ ಗಪ್ ಒಳಗೆ ಬರ್ಲಿ, ಹೋಗ ಹೋಗ ನೀನು.
ಏ ರವಿ,
ಮತ್ತೆ ಒಂದು ಬೋನಸ್ ಅಂಕ, ಹೋಗ.
ಹಾ ರವಿ,
ಹಾ,
ಏ ಖಣದಾಳ ರವಿ, ರವಿ,
ಅಂಶ
ಏ ರವಿ,
ಅವ್ನು ಟೈಮ್ ಪಾಸ್ ಮಾಡವನು, ಅವ್ನು ಶಾಣೆ. ಮೊದಲು ಬೋನಸ್ ಮಾಡ್ಯಾರ ಕರೆ, ಈಗ ಟೈಮ್ ಪಾಸ್ ಮಾಡವಲ್ಲ ಅವನು. 11-9, ಬರೀ ಮೂರದಾವು. ಪ್ರಯತ್ನ ಮಾಡ್ರೆ ಕೆಲಸ ಆಗ್ತೈತೆ.
ಎಸ್.
ಚಾಲು ಆಗೈತೆ ಬಜಾರ್. ಹೌದಾ? ಏ ಏ ಏ ಏ ಯಾಕ ಯಾಕಲ್ಲ?